ಜ್ಯೂಸ್ ಸಕ್ಕತ್ತಾಗಿದೆ. ಜ್ಯೂಸ್ ಕುಡೀರಿ, ಕುಡಿದ್ಬಿಟ್ಟು ಎಲ್ಲ ಕಡೆ ಡಸ್ಟ್ಬಿನ್ ಇರುತ್ತೆ, ಡಸ್ಟ್ಬಿನಲ್ಲೇ ಹಾಕ್ಬೇಕು. ನೋಡಿ, ಕೆಳಗಡೆ ಗೌರ್ಮೆಂಟೇ ಎಲ್ಲ ಕೆಲಸ ಮಾಡಲ್ಲ, ನೀವು ಹೆಲ್ಪ್ ಮಾಡ್ಬೇಕು ಗೌರ್ಮೆಂಟ್ಗೆ. ಗೌರ್ಮೆಂಟ್ ಎಲ್ರಿಗೂ ಹೇಳಕ್ಕಾಗುತ್ತೆ ಅಷ್ಟೇ, ನೀವು ಸ್ವಲ್ಪ ಸಪೋರ್ಟ್ ಮಾಡಬೇಕು. ಅಲ್ಲೆಲ್ಲ ಹಾಕ್ಬಾರ್ದು, ಎಂಜಿಲ್ ಉಗಿಬಾರ್ದು ರೋಡಲ್ಲಿ ಕಸ. ನೀವಾಗ ನೀವು ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಅವ್ರು ತೊಗೊಂಡೋಗಿ ಹಾಕ್ತಾರೆ. ಕುಡಿದ್ಬಿಟ್ಟು ಎಲ್ಲ ಕಡೆ ಇರುತ್ತೆ, Bengaluru ಲ್ಲಿ ಇರುತ್ತೆ, ಎಲ್ಲೇ ಹೋಗ್ಲಿ ಒಂದೊಂದು ಅಭ್ಯಾಸ ಮಾಡಿ ನಿಮ್ಮ ಮಕ್ಕಳಿಗೂ ಹೇಳ್ಕೊಡಿ. ಜೈ ಹಿಂದ್, ಜೈ Karnataka. ನಾವಿವತ್ತು ವಾಟರ್ ಮೆಟ್ರೋ ಹತ್ರ ಬಂದಿದ್ದೀವಿ. ಇಂಡಿಯಾನಲ್ಲೇ ಫಸ್ಟ್ ವಾಟರ್ ಮೆಟ್ರೋ ಇಲ್ಲೇ ಸ್ಟಾರ್ಟ್ ಆಗಿರೋದು, ಕೊಚ್ಚಿನಲ್ಲಿ. ನೋಡಿ, Bengaluru ಲ್ಲಿ ನಾರ್ಮಲ್ ಮೆಟ್ರೋ ಆಗಿರ್ತೀವಿ, water metro.
Full rush ಆಗಿದೆ, full rush. India's number 1 water metro first time ಇಂಡಿಯಾನಲ್ಲಿ.
ಚೇತನ ನಿಕೇತನಾಗಬೇಕು ಎಂದು ಅಲೆ ಅಲೆಯುತ ಜಗ ಮರೆಯುತ ಕಳೆದು ಹೋಗುತ್ತಾ ಗಮ್ಯವೇ
ಬನ್ನಿ, ಎಕ್ಸ್ಪೀರಿಯನ್ಸ್ ಮಾಡೋಣ ವಾಟರ್ ಮೆಟ್ರೋದು ಹೆಂಗಿದೆ ಅಂತ. ಕ್ಲೋಸ್ ಆಗಬೇಕು, ಡೋರ್ ಕ್ಲೋಸ್ ಆಗಬೇಕು.
ಸಾಗುವೆ ಇದೆಲ್ಲಿ ಎಲ್ಲಿ ನಾನು.
ತುಂಬ ಖುಷಿ ಆಗ್ತಾ ಇದೆ ವಾಟರ್ ಮೆಟ್ರೋನಲ್ಲಿ ಬಂದಿರೋದು.
ಈ ಚೇತನ ನಿಕೇತನಾಗಬೇಕು ಎಂದು ಅಲೆ ಅಲೆಯುತ ಜಗ ಮರೆಯುತ ಕಳೆದು ಹೋಗುತ್ತಾ ಗಮ್ಯವೇ ಅದಲ್ಲಿ ಎಲ್ಲಿ ನೀನು ಸಾಗುವೆ ಇದೆಲ್ಲಿ ಎಲ್ಲಿ ನಾನು. ಈ ಚೇತನ ನಿಕೇತನಾಗಬೇಕು.
ಹಾಯ್ ಹಲೋ ನಮಸ್ತೆ ನಮಸ್ಕಾರ. ನಮ್ಮ ಇನ್ಸ್ಟಾಗ್ರಾಮ್ ಫ್ಯಾಮಿಲಿಗೆ ನಾನು ನಿಮ್ಮ fashion ವರ್ಲ್ಡಿಂದ ಮಾತಾಡ್ತಾ ಇದ್ದೀನಿ. ಇವತ್ತು ನಾವು ಎಲ್ಲಿ ಬಂದಿದ್ದೀವಿ ಅಂದರೆ ಕೇರಳ ಟ್ರಿಪ್ ಬಂದಿದ್ದೀವಿ, ಕೊಚ್ಚಿನ್ಗೆ ಬಂದಿದ್ದೀವಿ. ಎರ್ನಾಕುಳಂ ಇಳ್ಕೊಂಡು ರೈಲ್ವೆನಲ್ಲಿ ಬಂದ್ವಿ. ರೈಲ್ವೆದೆಲ್ಲ Video ಹಾಕಿದ್ದೀನಿ, Youtube ಲ್ಲಿ ಬರುತ್ತೆ ಫುಲ್ Video. ಇಲ್ಲಿ ನಮಗೆ ಒಂದು ಫ್ರೆಂಡ್ ಮೂಲಕ ಒಬ್ರು ಪರಿಚಯ ಆದರು. ಆಲ್ ಓವರ್ ಕೇರಳ ಟ್ರಿಪ್ಪು ಅವ್ರು ಅರೇಂಜ್ಮೆಂಟ್ ಮಾಡ್ಕೊಡ್ತಾರೆ. ಅವ್ರದ್ದು ಲಾಡ್ಜಸ್ಸು ಇದೆ, ಹೋಟೆಲ್ಸು ಇದೆ, ಎಲ್ಲಿ ಆಲ್ ಓವರ್ ಕೇರಳ ಟ್ರಿಪ್ ಅವ್ರು ಮಾಡ್ಕೊಡ್ತಾರೆ. ಅವ್ರನ್ನ ಇಂಟ್ರಡ್ಯೂಸ್ ಮಾಡೋಣ ಬನ್ನಿ, ಮಾತಾಡೋಣ. ಏನೇನು ಪ್ಯಾಕೇಜ್ ಕೊಡ್ತಾ ಇದ್ದಾರೆ, ಯಾವ ಥರ ನಿಮ್ಗೆ ಆರ್ಗನೈಸ್ ಮಾಡ್ತಾರೆ, ಎಲ್ಲ ವಿಚಾರ್ಸನ ಹೇಳಿ ಬ್ರೋ. ನಿಮ್ಮ ಹೆಸರು ಹೇಳಿ ಫಸ್ಟು.
ನಮಸ್ಕಾರ, ನನ್ನ ಹೆಸರು ಸಜಿತ್ ಅಂತ.
Sajith Bhai, okay.
First of all, I want to say happy new year for all viewers. So ಇವ್ರು ಹೇಳ್ದಂಗೆ ಆ್ಯಕ್ಚುಲಿ ನಾನು ಇಲ್ಲಿ ಹೋಟೆಲ್ಸು, ಲಾಡ್ಜಸ್ಸು ಎಲ್ಲ ನಡೆಸ್ತಾ ಇದ್ದೀನಿ, ಜೊತೆಗೆ ಟೂರ್ ಪ್ಯಾಕೇಜಸ್ಸು ಮಾಡ್ತಾ ಇದ್ದೀನಿ.
ಸೊ ಎಲ್ಲ ಟೈಪ್ ಟೂರ್ಸ್ ಮಾಡ್ತಾ ಇದ್ದೀನಿ. ಹನಿಮೂನ್ ಪ್ಯಾಕೇಜಸ್ಸು, ಸ್ಕೂಲ್ ಟೂರ್ಸು, ಇಲ್ಲ ಗ್ರೂಪ್ ಟೂರ್ಸು, ಎಂಟೈರ್ ಕೇರಳ, ಔಟ್ಸೈಡ್ ಕೇರಳನೂ ಮಾಡ್ತಾ ಇದ್ದೀನಿ, ಅಕ್ರಾಸ್ ಇಂಡಿಯಾನೂ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಸೊ ಮೇಜರ್ಲಿ ನಮ್ಮ ಕಾನ್ಸಂಟ್ರೇಷನ್ ಬಂದ್ಬಿಟ್ಟು ಕೇರಳ ಪ್ಯಾಕೇಜಸ್. ಇವಾಗ ಒಂದು 5 ದಿನ ಬೇಕಂದ್ರೆ 5 ದಿನ ಪ್ಯಾಕೇಜ್ ಕೊಡ್ಬೋದು, ಇಲ್ಲ 8 ದಿನ ಪ್ಯಾಕೇಜ್ ಬೇಕಂದ್ರೆ 8 ದಿನ.
ಹಾಂ,
ಹೆಂಗಂದ್ರೆ ಇವಾಗ ಫಸ್ಟ್ ಡೇ ಕೊಚ್ಚಿನ್ ಬಂದು ಇಳಿದ್ರೆ Bangalore ಇನ ಹತ್ರ ಕೊಚ್ಚಿನ್ ಆಗೋದು. ಸೊ ಫಸ್ಟ್ ಡೇ ಕೊಚ್ಚಿನ್ ಬಂದರೆ ಕೊಚ್ಚಿನ ಸೀದಾ ಮೂನಾರ್, ಮೂನಾರ್ ಒಂದು 2 ದಿನ, ನೆಕ್ಸ್ಟ್ ತೇಕಿಡಿ ಒಂದಿನ, ಅದಾದ್ಮೇಲೆ ಆಲಪ್ಪಿ ಒಂದು ಹೌಸ್ ಬೋಟ್.
ಓಕೆ,
ಹೌಸ್ ಬೋಟ್ ನೋಡಿ ಮೀನ್ಸ್ ಅವ್ರು ಆ ಎಕ್ಸ್ಪೀರಿಯನ್ಸ್ ಬೇಕಂದ್ರೆ ಹೌಸ್ ಬೋಟ್ ಕೊಡ್ಬೋದು ನಮಗೆ, ಎಲ್ಲ ಕೊಡ್ಬೋದು.
ಎಲ್ಲ ಕೊಡ್ತೀರಾ?
ಎಸ್.
ಆಲ್ ಓವರ್ ಕೇರಳನಲ್ಲಿ ಏನೇನಿದೆಯೋ ಮಾಡ್ತೀರಾ?
ಸೊ ಹೌಸ್ ಬೋಟ್ ಆದ್ಮೇಲೆ ನೇರ ಸ್ಟ್ರೈಟ್ ಅಲ್ಲಿಂದ ತ್ರಿವೇಂದ್ರಮ್, ತ್ರಿವೇಂದ್ರಮ್ ಅಲ್ಲಿ ಕೋವಲಮ್ಮು, ಬೇಕಂದ್ರೆ ಕನ್ಯಾಕುಮಾರಿನೂ ಹೋಗಿ ನೋಡ್ಕೊಂಡ್ ಬರ್ಬೋದು.
ತ್ರಿವೇಂದ್ರಂ, ಓಕೆ,
ಸೊ ತಿರ್ಗಾ ಬಂದ್ಬಿಟ್ಟು ಅಲ್ಲಿಂದ ನೀವು ಫ್ಲೈಟಲ್ಲಿ ಬರ್ತೀರಾ ಅಂದರೆ you can take ಎಲ್ಲ ಎಲ್ಲ ಅರೇಂಜ್ ಮಾಡ್ಕೊಡ್ತೀವಿ, ನೋ ಇಶ್ಯೂಸ್.
ಎಲ್ಲ ನೀವೇ ಅರೇಂಜ್ ಮಾಡಿಬಿಡ್ತೀರಾ? ಅಕಾಮಿಡೇಷನ್ನು, ಫುಡ್ಡು.
ಎಲ್ಲ ಎಲ್ಲ ಫುಡ್ ಎಲ್ಲ ಎಲ್ಲ.
ಸರಿ ಭಯ್ಯ, ಬೇಸಿಕ್ಲಿ ಇವಾಗ ಒಂದು ಕಪಲ್ಸು ಬರಬೇಕು, ನಾರ್ತ್ ಇಂಡಿಯಾದಿಂದ ಬಂದರು, Bengaluru ಇಂದ ಬಂದರು, ಮಿನಿಮಮ್ ಫೇರ್ ಒಂದು ಬಡ್ಜೆಟ್ ಹೇಳ್ತೀರಾ?
ಹಾಂ, ಓಕೆ. ಬೇಸಿಕ್ ನಮಗೆ ಒಂದು ಕಪಲ್ಗೆ ಅಂದರೆ ಒಂದು 25,000 ರೂಪಾಯಿನಲ್ಲಿ ಮುಗಿಸ್ಬೋದು. ಬರೀ ಇದು ಮಾತ್ರ. ಅದೇ ಬಂದ್ಬಿಟ್ಟು ಗಾಡಿ ಎಲ್ಲ ಸೇರಿಸ್ಬೇಕಾದ್ರೆ 50,000 ರೂಪಾಯಿ ನಮ್ಗೆ ಕೊಡ್ಬೋದು.
50,000ದಲ್ಲಿ ಎಷ್ಟು ದಿನ ಪ್ಯಾಕೇಜ್ ಅದು?
ಅದು 4 day 4 night 5 days, ಇಲ್ಲಾಂದ್ರೆ 5 ನೈಟ್ 6 ಡೇಸು. ಯಾವ ಏರಿಯಾ ಮೀನ್ಸ್ ಅದು ಕಸ್ಟಮೈಸ್ ಮಾಡ್ಬೇಕಾಗುತ್ತೆ ನಮ್ಗೆ.
ಓಕೆ,
ಇವಾಗ ಒಂದೊಂದು ಹೇಳಕ್ಕಲ್ಲ ಒಬ್ಬೊಬ್ರಿಗೆ.
ಕಸ್ಟಮೈಸ್ ಮಾಡೋಕ್ಕಾಗುತ್ತೆ. ನಿಮ್ಮ ನಂಬರು ಕೆಳಗಡೆ ಹಾಕ್ಬಿಡ್ತೀನಿ ಇಲ್ಲಿ, ಅವ್ರಿಗೆ ಹೆಂಗೆ ಬೇಕೋ ನೀವು ಕಸ್ಟಮೈಸ್ ಮಾಡಿಕೊಡಿ, ಆಯಿತಾ?
Okay okay okay
okay, ಮತ್ತು thank you bhaiya, thank you for ನಮಗೆ ಅರೇಂಜ್ಮೆಂಟ್ ಮಾಡಿಕೊಟ್ರು ಸಾಜಿದ್ ಬೈ.
okay, thank you, thank you.
ಸೂಪರಾಗಿತ್ತು ಎಲ್ಲ, ಫುಡ್ಡಿಂದ, ಅಕಾಮಿಡೇಷನಿಂದ, ಎಲ್ಲ ಗಾಡಿಯಿಂದ, 3 ವೀಲರಿಂದ, 4 ವೀಲರಿಂದ ಎಲ್ಲ ಮಾಡಿಕೊಟ್ರು. ಒಳ್ಳೆ ಫ್ರೆಂಡ್ ಥರ ನೋಡಿಕೊಂಡ್ರು ಅವರು, ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಬನ್ನಿ, ಬಂದು ಅವರು ಎಲ್ಲ ಎಕ್ಸ್ಪ್ಲೋರ್ ಮಾಡಿಕೊಡ್ತಾರೆ. Thank you. Jai Hind, Jai Karnataka ಮಾತೆ.
ಎಂದು ಅಲೆ ಅಲೆಯುತ ಜಗ
ಹೌಸ್ ಬೋಟ್ ಸ್ಟಾರ್ಟ್ ಆಯಿತು ನೋಡಿ sir. Shikara boat, shikara boat, sorry house boat ಇಲ್ಲ, ಶಿಕಾರಾ ಬೋಟ್. ನೋಡಿ, ಈ ಥರ ತುಂಬ ಇರುತ್ತೆ. ಲೊಕೇಶನ್ ಅಂತೂ ನೋಡ್ಕೊಳ್ಳಿ, ಅಲ್ಟಿಮೇಟು. ಯಾರಾದರೂ ಇಲ್ಲಿ ಇಂಡಿಯಾನಲ್ಲಿ ಹುಟ್ಟಿರೋರು ಒಂದ್ಸರಿ ಆದರೂ ಬನ್ನಿ, ಆಲಪಿಗೆ ಬನ್ನಿ, ಇದೆಲ್ಲ ಎಕ್ಸ್ಪ್ಲೋರ್ ಮಾಡಬೇಕು. ದಯವಿಟ್ಟು ಫ್ರೀ ಮಾಡ್ಕೊಂಡ್ ಬನ್ನಿ. ಅಟ್ಮಾಸ್ಫಿಯರ್ ಅಂತೂ ನನಗೆ ಮಲಯಾಳಂ ಬರಲ್ಲ, ಇಲ್ಲಿ ಅಡಿಪೊಳಿ ಅಡಿಪೊಳಿ ಅಂತಾರೆ. ಬೈ, ಅಡಿಪೊಳಿ ಅಂದ್ರೆ ಏನು ಬೈ?
ಸಕ್ಕದಾಗಿದೆ ಅಂತ.
ಸಕ್ಕದಾಗಿದೆ, ನಾನೇ ಕಲ್ತ್ಕೊಂಬಿಟ್ಟೆ ಫಸ್ಟ್ ವರ್ಡ್ ಅಡಿಪೊಳಿಯ ಉಂಡು.
ಹಾಯ್ ಫ್ರೆಂಡ್ಸ್, ನಾವಿರೋದು ಇವಾಗ ಆಲಪಿನಲ್ಲಿ.
ಆಯ್ ಆಯ್ ಬ್ರೋ, ಫಸ್ಟು ನಿಮ್ಮ ಜೊತೆನಲ್ಲಿ ಇರೋರ್ನ ಇಂಟ್ರೊಡ್ಯೂಸ್ ಮಾಡಿಸಿ, ಯಾರು ಪಕ್ಕದಲ್ಲಿ ಕೂತಿರೋರು?
ಓಕೆ ಓಕೆ, ಇದು ಬಂದ್ಬಿಟ್ಟು ನಮ್ಮ ಶ್ಯಾಮ್ ಅಂದ್ಬಿಟ್ಟು ನನ್ನ ಟ್ರಾವೆಲ್ ಪಾರ್ಟ್ನರು.
ಓಕೆ, ಟ್ರಾವೆಲ್ ಪಾರ್ಟ್ನರಾ?
ಆಲ್ಮೋಸ್ಟ್ ನಮಗೆ ಇವಾಗ ಒಂದು 40 ವೆಹಿಕಲ್ಸ್ ಇದೆ.
ಹಾಂ,
ಎಲ್ಲ ಗಾಡಿ, ಎಲ್ಲ ಟೈಪ್ ಆಫ್ ಫ್ಲೀಟ್ ವೆಹಿಕಲ್ಸ್ ಇದೆ. ನಮ್ಮ ಡಿಸೈರ್ ಇಂದ ಹಿಡ್ಕೊಂಡು ನಮ್ಮ ಹತ್ರ ಬೆನ್ಸ್ ಗಾಡಿವರೆಗೂ ಇದೆ. ಯಾವುದು Bharat Benz bus.
Bharat Benz bus
So all type of vehicles, Urbania ಯಾವ ಗಾಡಿ ಬೇಕಂದ್ರೆ ಆ ಗಾಡಿ ಎಲ್ಲ ಇದೆ. 49 ಸೀಟರು ಯಾವ್ದು ಬೇಕಾದ್ರು
ಯಾವ್ದು ಬೇಕಾದ್ರೂ ಇದೆ, ಇಲ್ಲ ಅಂದ್ರೂ ಅರೇಂಜ್ಮೆಂಟ್ ಮಾಡ್ಕೊಡ್ತೀರಾ?
ಇದೆ. ಗಾಡಿ ಅರೇಂಜ್ಮೆಂಟ್ ಮಾಡ್ಕೊಡ್ತೀವಿ, ಏನು ಪ್ರಾಬ್ಲಮ್ ಇಲ್ಲ, ಮಾಡ್ಕೊಡ್ತೀವಿ.
ಬೆಸ್ಟ್ ರೇಟಲ್ಲಿ ಅರೇಂಜ್ಮೆಂಟ್ ಮಾಡ್ಕೊಡ್ತೀರಾ fashion World ಕಡೆಯಿಂದ ಬಂದ್ರೆ.
ಎಸ್, ಮಾತಾಡಪ್ಪ, ಹಾಯ್ ಹೇಳಪ್ಪ, ಹೋಗ್ಲಿ.
ಬಾಯಿಯನ್ನ ಮಾತಾಡ್ಸೋಣ. ಹಾ ಹಾ, ಇವರು
ಓಕೆ, ಹೌಸ್ ಬೋಟು ನಮ್ಮ ಶಿಕಾರ ಎಲ್ಲ ನೋಡ್ತಾ ಇರೋದು ಇವರೇ. ಸೊ ಏನ್ ಹೆಸರು? ಅನಸು. ഒരു ഹായ് പറഞ്ഞേ.
ಅನಸ್
Anasuddin, hi.
പറഞ്ഞു ഇതിന്റെ കാര്യങ്ങളെല്ലാം പറഞ്ഞു.
ಇದ್ರ ಬಗ್ಗೆ
Actually, in Alleppey, total three kind of boat is available. One is houseboat and another one is shikara boat. Shikara boat like this.
this one this shikara boat.
Yeah. Yeah.
Okay,
In this shikara boat, two bed, 6, 7 bamboo chair with the cushion. Then another boat is kayaking. Kayaking is open boat. So the kayaking only time schedule is early morning 5 o'clock to evening 4 o'clock. That time only two time only available.
this
Shikara boat normally 600 rupees per hour we are charging.
per hour charging
We have total 6 shikara boat, like 4 people capacity boat, 6 people capacity boat, up to 20 people capacity boat we have.
1 hour 600.
1 hour 600 rupees. Accommodate like 7-8 people in per 600 rupees, 600 rupees price. No, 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 no. The season time the price is little bit fluctuation. Like normally the boat will traveling like per hour 600 rupees. The season time 800 rupees, 1000 rupees. Then all the festival time, Diwali, Pongal, Puja holidays, Ramzan, Bakrid,
Festival time, all the festival time.
Bakrid. Are you giving any discount
that time.
See, as far as for Fashion World viewers, I can give you for 500 rupees per hour.
coming? 500 per hour.
With that to 8-seater boat. You can see this boat, you can see this, it's 8-seater boat.
8 seater boat.
We can give you 8-seater boat at 500 rupees per hour.
Okay okay.
So no, food is not included. On the way the journey, you can see we can have authentic Alleppey meals with fish fry and other stuffs. ಯಾವ ನಿಮ್ Bengaluru Kannada ಬರುತ್ತೆ ನಿಮ್ಗೆ ಈಸಿಯಾಗಿ ನನ್ನ ಕಾಲ್ ಮಾಡ್ಕೊಂಡು ಆರಾಮಾಗಿ ಮಾತಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ.
Bengaluru ಇಂದ ಬರ್ತಾ ಇರೋದು. Bengaluru Kannada ಬರುತ್ತಾ ನಿಮ್ಗೆ? ಎಲ್ಲ ಬೆಸ್ಟ್ ರೇಟಲ್ಲಿ ಮಾಡ್ಕೊಡಿ ವೀವರ್ಸು.
ಬೆಸ್ಟ್ ರೇಟಲ್ಲಿ ಮಾಡ್ಕೊಡ್ತೀವಿ, ಏನು ಪ್ರಾಬ್ಲಮ್ ಇಲ್ಲ.
ಟೂರ್ಸ್ ಅಂಡ್ ಪ್ಯಾಕೇಜ್ ಹೆಸರು?
Safar Kerala Tours and Travels ಅಂತ ನಮ್ಮ ಇದು ಟ್ರಾವೆಲ್ಸ್ ಹೆಸರು.
ಓಕೆ ಭಯ್ಯ, ಓಕೆ ಭಯ್ಯ.
ಅಲ್ಲೇ ಕೊಚ್ಚಿನಲ್ಲೇ ನಾರ್ತಲ್ಲೇ ಇರೋದು.
ಹಾಂ ಹಾಂ ಹಾಂ,
ಸೊ ಮಿಕ್ಕಿದ ಡೀಟೇಲ್ಸ್ ಎಲ್ಲ ನಮ್ಮ ಚಿರಂಜೀವಿ ಅವ್ರು ಕೊಡ್ತಾರೆ ನಿಮಗೆ.
ಡೀಟೇಲ್ಸ್ ಕೆಳಗಡೆ ಹಾಕಿರ್ತೀನಿ, ದಯವಿಟ್ಟು ಬನ್ನಿ, ಚೆನ್ನಾಗಿ ಆರ್ಗನೈಸ್ ಮಾಡಿಕೊಡ್ತಾರೆ.
ಓಕೆ.
ಆಗಬೇಕು ಎಂದು ಅಲೆ ಅಲೆಯುತ ಜಗ ಮರೆಯುತ ಕಳೆದು ಹೋಗುತ್ತಾ ಗಮ್ಯವೇ
ಲೈನಾಗಿ ಬರ್ತಾ ಇದೆ ನೋಡಿ ಶಿಕಾರ, ಇದೊಂದು ಶಿಕಾರ, ಅದೊಂದು ಶಿಕಾರ,
ಅದೆಲ್ಲಿ ಎಲ್ಲಿ ನೀನು ಸಾಗುವೆ ಇದೆಲ್ಲಿ ಎಲ್ಲಿ ನಾನು ಈ ಚೇತನ ನಿಕೇತನ ಆಗಬೇಕು ಎಂದು ಅಲೆ ಅಲೆಯುತ ಜಗ ಮರೆಯುತ ಕಳೆದು ಹೋಗುತ್ತಾ ಗಮ್ಯವೇ ಅದೆಲ್ಲಿ.
ಇದೊಂದು ಶಿಕಾರ, ಅಲ್ಗಡೆ ಹಿಂದೆಗಡೆ ಎರಡು ಚೇಟ ಸಕ್ಕತ್ತಾಗ ವಯಸ್ಸಾಗಿದ್ರೆ ನೋಡಿ ಹೆಂಗ್ ಹೋಗ್ತಾ ಇದಾರೆ ಇವರು. ಇಲ್ಲಿ ಲೋಕಲ್ ಪೀಪಲ್ ಇವ್ರು ಏನೇ ತರ್ಬೇಕಂದ್ರೆ ಹಾಲ್ ತರ್ಬೇಕು, ಏನ್ ತರ್ಬೇಕು ಅಂದ್ರು ಇದ್ರಲ್ಲೇ ಟ್ರಾವೆಲ್ ಮಾಡೋದು. ನೋಡಿ ಈ ಕಡೆ ಹೈಲ್ಯಾಂಡ್ ಇದೆ ನೋಡಿ, ಇವಾಗ ಈ ಕಡೆಯಿಂದ ಇವ್ರು ಈ ಕಡೆ ಬರ್ಬೇಕಾದ್ರೆ ಆ ಥರ ಯೂಸ್ ಮಾಡ್ಕೊಂಡು ಹೋಗ್ತಾರೆ.
ನೀವು ಅದು ಇದು ನೋಡಿದ್ರಲ್ಲ, ಒಂದು ಸಿಂಗಲ್ ಬೋಟ್, ಒಂದು grand mother, grand father ಓಡಿಸ್ತಾ ಇರೋದು.
ಹಾಂ ಹಾಂ, ಹೌದು ಹೌದು ಹೌದು.
ಅದು ಬಂದ್ಬಿಟ್ಟು ಇಂಡಿವಿಜುವಲ್ ಹೌಸ್ ಅಲ್ಲಿ ಇರೋ ಬೋಟು, ಒಬ್ರೊಬ್ರು ಅವ್ರಿಗೋಸ್ಕರ ಇಟ್ಟಿರೋ ಬೋಟ್ ಅದು.
ಹಾಂ,
ಸೊ ಅವ್ರ ಟ್ರಾನ್ಸ್ಪೋರ್ಟ್ಗೆ, ಇವಾಗ ನಮ್ಮನೇಲಿ ಕಾರ್ ಇರುತ್ತೆ, ಸೈಕಲ್ ಇರುತ್ತೆ, ಟೂ ವೀಲರ್ ಇರೋ ತರ ಅವರು ಇದು ಅವ್ರ ಟ್ರಾನ್ಸ್ಪೋರ್ಟ್ಗೋಸ್ಕರ.
ಅವ್ರ ಟ್ರಾನ್ಸ್ಪೋರ್ಟ್ಗೆ,
ಇವಾಗ ಅಲ್ಲಿರುತ್ತೆ ಅವ್ರ ಮನೆ, ಸೊ ಅಲ್ಲಿಂದ ಇಲ್ಲಿಗೆ ಬರಬೇಕು. ಸೊ ಮೋಡ್ ಆಫ್ ಟ್ರಾನ್ಸ್ಪೋರ್ಟ್ ಅವ್ರ ಮನೆಗಿರೋ ಬೋಟ್ ಅದು.
ಟ್ರಾನ್ಸ್ಪೋರ್ಟ್ ಅವ್ರಿಗೆ, ಮೋಡ್ ಆಫ್ ಟ್ರಾನ್ಸ್ಪೋರ್ಟ್ ಅವ್ರಿಗೆ. Super super.
Boat race finishing point ಇವಾಗ ತೋರ್ಸಕ್ ಹೋಗ್ತಾ ಇರೋದು.
Boat race, boat race. ಹೌದಾ?
ಓಕೆ, ಸೊ ಬೇಕಾದ್ರೆ ಅಲ್ಲಿ ನೆಹರೂದು ಕೈ ಓಪನ್ ಮಾಡಿದ್ರೆ
ಯಾವ ಟೈಮಲ್ಲಿ ಸ್ಟಾರ್ಟ್ ಆಗುತ್ತೆ ರೇಸು?
ಇದು ಸೆಕೆಂಡ್ ಸ್ಯಾಟರ್ಡೆ ಆಗಸ್ಟ್, ಅದೇ ಫಿನಿಶಿಂಗ್ ಪಾಯಿಂಟ್.
ಓಕೆ ಓಕೆ.
ಇದು house boat race, house boat ಅಲ್ಲ, ಹೌಸ್ ಬೋಟ್ ಅಲ್ಲ, ಇದು ಹೌಸ್ ಬೋಟು.
ಇದು ಹೌಸ್ ಬೋಟು ನೋಡಿ, ಹೌಸ್ ಬೋಟ್ ಹಿಂಗೆ ಇರುತ್ತೆ. ಹಾಂ
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ನೋಡಿ, ಅದು ಲೋಕಲ್ ಕೂತ್ಕೊಳ್ಳೋ ಏರಿಯಾ ಅದು. House boat means race ನಡೀ ಟೈಮಲ್ಲಿ.
ಹಾಂ
ಅದು ಬಂದ್ಬಿಟ್ಟು VIP ಕೂತಿರೋ ಏರಿಯಾ ಅದು, ಆ ಕಡೆ ಅದು.
ಬಾಯ್, ಇದು boat house with full AC ಅಲ್ವಾ?
ಹಾ, ಫುಲ್ AC. Night ಮಾತ್ರ AC ಕೊಡ್ತಾರೆ.
ಡೀಲಕ್ಸ್ ಪ್ಯಾಕೇಜು, ಪ್ರೀಮಿಯಂ, 3 ಪ್ಯಾಕೇಜ್ ಇದೆ.
ಡೀಲಕ್ಸು ಆ ಥರ ಎಲ್ಲ ಇದೆ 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 ಇದೆ. ಸೊ ಆದ್ರೆ ನಮಗೆ ವಿತೌಟ್ AC ಆದ್ರೆ ನಿಲ್ಲಕ್ಕಾಗಲ್ಲ, ರಾತ್ರಿ ತುಂಬಾ ಸೆಕೆ ಆಗುತ್ತೆ.
ಹೌದು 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 ಹೌದು,
ಸೊ ಪ್ರಿಫರಬಲ್ ವಿತ್ ACನೇ.
ವಿತ್ ACನೇ.
ರೈಟ್ ಸೈಡ್ ನೋಡಿ, ನೆಹರು ಪೆವಿಲಿಯನ್.
ಇಲ್ಲೇ ಅದು ಇದು ಎಂಡ್ ಆಗುತ್ತಲ್ಲ.
ಹಾ, ಇಲ್ಲೇ.
ಇಲ್ಲಿ ನೋಡಿ, ಫುಲ್ ಲೆಫ್ಟ್ ಸೈಡಲ್ಲಿ ಎಷ್ಟು ಬೋಟ್ ಹೌಸ್ಗಳಿದೆ ನೋಡು. ಅಬ್ಬಬ್ಬಬ್ಬಬ್ಬಬ್ಬಾ, ಹೌಸ್ ಬೋಟ್ ಆಪೋಸಿಟ್ ಬರ್ತಾ ಐತೆ. ಸಕ್ಕದಾಗಿದೆ ಗುರು. ಇದರಲ್ಲಿ ಹೌಸ್ ಬೋಟಲ್ಲಿ ಯಾವಾಗಲೂ ನೀವು ಅರ್ಥ ಮಾಡ್ಕೊಳ್ಳೋದು ಏನಂದರೆ, ವಿತ್ ACಗೆ ಒಂದು ರೇಟ್ ಇರುತ್ತೆ, ವಿತೌಟ್ ACಗೆ ಒಂದು ಇರುತ್ತೆ, ವಿತೌಟ್ AC ಒಂದು ರೇಟ್ ಇರುತ್ತೆ. ಫುಡ್ಡಲ್ಲೂ ಅಷ್ಟೇ ನಿಮಗೆ ಈ 3 ಥರ ಇರುತ್ತೆ ಅದರಲ್ಲಿ. ಆ್ಯಕ್ಚುಲಿ ಲಾಸ್ಟ್ ಟೈಮ್ ಹೋದಾಗ ನಾನು ನೋಡಿ ಹೇಳ್ತಾ ಇರೋದು, ಫುಡ್ಡಲ್ಲೂ ಮೀಡಿಯಮ್ ಒಂದಿರುತ್ತೆ, ಸ್ವಲ್ಪ ಹೈ ಇದ್ದರೆ ಇನ್ನೂ ಹೈ ಇರುತ್ತೆ. ನೀವು ನಾವು ಹೆಂಗೆ ಬೇಕೋ ಹಂಗೆ ಮಾಡಿಕೊಡ್ತಾರೆ, ಅದಕ್ಕೆ ಒಂದೊಂದು ರೇಟ್ ಇರುತ್ತೆ.
ಅದಲ್ಲಿ ಎಲ್ಲಿ ನೀನು ಸಾಗುವೆ, ಇದೆಲ್ಲಿ ಎಲ್ಲಿ ನಾನು ಗಮ್ಯವೇ, ಅದಲ್ಲಿ ಎಲ್ಲಿ ನೀನು ಸಾಗುವೆ, ಇದೆಲ್ಲಿ ಎಲ್ಲಿ ನಾನು, ಎಲ್ಲಿ ನಾನು.